ಕರ್ನಾಟಕ ಮರಾಠ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸದಾಶಿವ ನಗರದಲ್ಲಿರುವ ಕರ್ನಾಟಕ ಮರಾಠ ವೆಲ್ಫೇರ್ ಅಸೋಸಿಯೇಷನ್ ಆವರಣದಲ್ಲಿ ಆಯೋಜಿಸಲಾಗಿದ್ದ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೇಳನೇ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಗೋಸಾಯಿ ಮಠದ ವೇದಾಂತಾಚಾರ್ಯ ಪರಮಪೂಜ್ಯ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್, ಮಾಜಿ ಸಚಿವರುಗಳಾದ ಪಿ ಜಿ ಆರ್ ಸಿಂಧ್ಯಾ, ಸುರೇಶ್ ಕುಮಾರ್, ಅಶ್ವಥ್ ನಾರಾಯಣ್, ಶ್ರೀನಿವಾಸ್ ವಿ ಮಾನೆ ರವರು ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಪುತ್ತಳಿಗೆ ಮಾಲಾರ್ಪಣೆ ಮಾಡುವ ಮುಖೇನ ಗೌರವ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಅಸೋಸಿಯೇಷನ್ ಅಧ್ಯಕ್ಷರಾದ ಮನೋಜ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಶ್ರೀಧರ್ ರಾವ್ ಭೋಜಗಡೆ, ಖಜಾಂಚಿ ಗಣೇಶ್ ರಾವ್ ಕೆಸರ್ಕಾರ್, ಸುರೇಶ್ ರಾವ್ ಸಿಂಧೆ, ದೇವರಾಜ್ ಯಾದವ್, ಮಹದೇವ್ ರಾವ್, ಕೆಎಸ್ಆರ್ ಘೋರ್ಪಡೆ, ಅಶೋಕ್ ಬಾಬು, ಗಜೇಂದ್ರ ರಾವ್, ಉಮಾಬಾಯಿ, ನಾಗೇಂದ್ರರಾವ್, ರಶ್ಮಿ ರವಿಕಿರಣ್, ಸುನಿಲ್ ರಾವ್ ಬೈಸೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಂಬ ಭವಾನಿ ವೀರ ಶಿವಾಜಿ, ಅಂಬ ಭವಾನಿ ವೀರ ಶಿವಾಜಿ, ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ್ ಕೆ ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ, ಗೋ ಮಾತಾ ಕೆ, ಗಂಗಾ ಮಾತಾ ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೇಳನೇ ಜನ್ಮದಿನ, ಶಿವಾಜಿಯವರ ಜಯಂತಿ. ನಮಗೆಲ್ಲನೂ ಕೂಡ ಬಾಲ್ಯದಿಂದ ಸ್ಫೂರ್ತಿ ಕೊಟ್ಟ ಜೀವನಿ ಅಂತಂತಂದ್ರೆ, ವ್ಯಕ್ತಿತ್ವ ಅಂತಂತಂದ್ರೆ ಶಿವಾಜಿ ಮಹಾರಾಜರು. ಮಹಾ ಆ ಮೊಘಲರ ವಿರುದ್ಧ ಒಂದು ಸೈನ್ಯವನ್ನ ಕಟ್ಟಿ ನಿರಂತರವಾಗಿ ಹೋರಾಟ ಮಾಡಿ ತಕ್ಕ ಪಾಠವನ್ನ ಕಲಿಸಿದ ಧೀರ ಶಿವಾಜಿ ಮಹಾರಾಜರು. ನಿನ್ನೆ ಕೂಡ ನಮ್ಮ ರಾಷ್ಟ್ರೀಯ ಸಮಾವೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಛತ್ರಪತಿ ಮಹಾರಾಜರ ಉಲ್ಲೇಖ ಮಾಡಿದರು. ಛತ್ರಪತಿ ಮಹಾರಾಜರಿಗೆ ಆ ಛತ್ರಪತಿ ಪದವಿ ಸಿಕ್ಕಿದ್ದು ಆರಾಮಾಗಿರೋಕ್ಕಲ್ಲ, ಜನರ ಕಲ್ಯಾಣ ಮಾಡೋಕ್ಕೋಸ್ಕರ ಅಂತ. ಆ ಜೀವನ, ಅವರ ಒಟ್ಟು ವ್ಯಕ್ತಿತ್ವ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ನೀಡ್ತಾ ಇದೆ, ಸ್ಫೂರ್ತಿ ನೀಡ್ತಾ ಇದೆ, ಪ್ರೇರಣೆ ನೀಡ್ತಾ ಇದೆ. ಇವತ್ತಿನ ಛತ್ರಪತಿ ಮಹಾರಾಜರ, ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೇಳನೇ ಜಯಂತಿಯಂದು ಎಲ್ಲರಿಗೂ ಕೂಡ ಶುಭಾಶಯವನ್ನು ಕೋರ್ತೇನೆ. ಮತ್ತೆ ಅವರ ಜೀವನ, ಬದುಕು ಮತ್ತು ವಿಚಾರ ನಮಗೆ ಸದಾ ಬೆಳಕು ನೀಡ್ತಾ ಇರಲಿ, ಮಾರ್ಗದರ್ಶನ ಮಾಡ್ತಾ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ.
ಈ ದಿನ ಬಹಳ ವಿಶೇಷವಾಗಿರುವಂಥ ದಿನ ನಮ್ಮೆಲ್ಲ ಭಾರತೀಯರಿಗೂ. ಛತ್ರಪತಿ ಶಿವಾಜಿ ಮಹಾರಾಜರ ಪುಣ್ಯ ಜಯಂತಿಯನ್ನ ಇವತ್ತು ಬಹಳಷ್ಟು ಶ್ರದ್ಧೆ, ಭಕ್ತಿ, ಆಸಕ್ತಿಯಿಂದ ಇಡೀ ವಿಶ್ವದಲ್ಲಿ ಆಚರಣೆ ಆಗ್ತಿರುವಂಥ ಈ ಸುಸಂದರ್ಭದಲ್ಲಿ ಎಲ್ಲ ನಾಡಿನ ಸಮಸ್ತ ಜನತೆಗೂ ಹೃದಯಪೂರ್ವಕವಾಗಿ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತು ನಮ್ಮ ಮಲ್ಲೇಶ್ವರಮಿನ ಭಾಷ್ಯಂ ಸರ್ಕಲ್ನಲ್ಲಿರುವಂಥ ವಿಶೇಷವಾಗಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪ್ರತಿಮೆಗೆ ಈ ದಿನ ಮಾಲಾರ್ಪಣೆ ಮಾಡಿ ಅವರಿಗೆ ಗೌರವ ಸಲ್ಲಿಸುವಂಥ ಕಾರ್ಯದಲ್ಲಿ ಇವತ್ತು ನಮ್ಮೊಂದಿಗೆ ಪರಮಪೂಜ್ಯ ಜಗದ್ಗುರುಗಳಾದಂಥ ಗೋಸಾಯಿ ಮಠದ ಶ್ರೀ ಶ್ರೀ ಮಂಜುನಾಥ ಮಹಾಸ್ವಾಮಿಗಳು ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮ ಇಡೀ ಸಮಾಜಕ್ಕೆ ಪ್ರೇರೇಪಣೆ ಕೊಡುವಂಥದ್ದು, ಒಂದು ನೆಲಕ್ಕಾಗಿ, ಒಂದು ಸಂಸ್ಕೃತಿಗಾಗಿ, ಒಂದು ಧರ್ಮ, ನಮ್ಮತನವನ್ನು ಕಾಪಾಡಿ ಪರಕೀಯರು ಮತ್ತು ನಮ್ಮ ಮೊಘಲರ ದಾಳಿಯನ್ನ ತಡೆಗಟ್ಟಿ ನಮ್ಮ ಧರ್ಮವನ್ನ ಕಾಪಾಡಿ, ನಮ್ಮ ಸಂಸ್ಕೃತಿಯನ್ನ ಕಾಪಾಡಿ, ನಮ್ಮತನವನ್ನ ಕಾಪಾಡಿ, ನಮ್ಮ ಸ್ವಾಭಿಮಾನವನ್ನ ಕಾಪಾಡಿದಂಥ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ನಾವೆಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲಲ್ಲ. ಅವರ ಕೃತಜ್ಞತೆಯ ಜೊತೆಯಲ್ಲೇ ಹೇಗೆ ಜೀಜಾಬಾಯಿ ತನ್ನ ಮಗನನ್ನ ಪ್ರೇರೇಪಣೆಯನ್ನ ಕೊಟ್ಟು ಒಂದು ನಿಜಕ್ಕೂ ಒಂದು ಹೆಮ್ಮೆಯ ಭಾರತ ಮಾತೆಯ ಮಗನಾಗಿ ಬೆಳೆಸರು, ಅದೇ ದಾರಿಯಲ್ಲಿ ಪ್ರತಿಯೊಬ್ಬ ಭಾರತೀಯನು ಬೆಳಿಬೇಕು, ಪ್ರತಿಯೊಬ್ಬ ತಾಯಿನೂ ಶಿವಾಜಿ ಮಹಾರಾಜರ ರೀತಿಯಲ್ಲಿ ತನ್ನ ಮಕ್ಕಳನ್ನ ಬೆಳೆಸ್ಬೇಕು ಅನ್ನುವಂಥ.
ಇದು ನಾವೆಲ್ಲ ಮುನ್ನೂರ ತೊಂಬತ್ತೇಳನೆಯ ಅದ್ಭುತವಾದಂಥ ಒಬ್ಬ ರಾಷ್ಟ್ರವೀರ ಶಿವಾಜಿ ಮಹಾರಾಜ್ ಪುತ್ಥಳಿಗೆ ನಾವೆಲ್ಲ ನಮನವನ್ನು ಅರ್ಪಿಸಿ ಅವರು ಈ ದೇಶಕ್ಕೆ ಮಾಡಿದಂಥ ಒಂದು ದೊಡ್ಡ ಹೋರಾಟ ನಾವೆಲ್ಲ ಸ್ಮರಿಸ್ಕೊಳ್ಳಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಈ ಪುತ್ಥಳಿ ಬಹಳ ಕೇಂದ್ರ ಸ್ಥಳದಲ್ಲಿ ಇದನ್ನು ಹಿಂದೆ ನಾನು ನಾವೆಲ್ಲ ಜೀರಾಜಾಡುವ ಮಧ್ಯರಾತ್ರಿಯಲ್ಲಿ ನಮ್ಮ ಎಲ್ಲ ಸಹಕಾರನ ಪಡೆದು ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದರು, ನಾನು ಶಾಸಕನಾಗಿದ್ದೆ. ಆಗ ಭಾಳ ಜವಾಬ್ದಾರಿಯುತವಾಗಿ ಇದನ್ನು ಬೇಕಾದಷ್ಟು ವಿರೋಧ ಇದ್ದರೂ ಕೂಡ ಬೆಂಗಳೂರಿಗೆ ಇದು ಭಾಳ ಅವಶ್ಯಕತೆ ಇದೆ ಅಂತ ಹೇಳಿ ಇದನ್ನು ಸ್ಥಾಪನೆ ಮಾಡಿದ್ರು. ಸೊ ರಾಮಕೃಷ್ಣ ಹೆಗಡೆಯವರು, ಇನ್ನು ಅನೇಕ ನಾಯಕರುಗಳೆಲ್ಲ ಇದಕ್ಕೆ ಈ ಭಾಗದಲ್ಲೇ ನಾವೆಲ್ಲ ವಾಸ ಇದ್ದಿದ್ದಂಥ ಇತಿಹಾಸ ಇದೆ. ಸೊ ಇವತ್ತು ಅವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ. ಅವರ ಛಲ, ಅವರ ಹೋರಾಟ, ಇವೆಲ್ಲ ಕೂಡ ನಮ್ಮಂಥ ಯುವಕರಿಗೆ ಒಂದು ಸ್ಫೂರ್ತಿ. ಇಡೀ ದೇಶಕ್ಕೆ ನಮ್ಮೆಲ್ಲ ಸಮುದಾಯಗಳು ಕೂಡ ಜಾತ್ಯತೀತ ತತ್ವದ ನೆಲೆಯಲ್ಲಿ ಶಿವಾಜಿ ಮಹಾರಾಜರು ಹೋರಾಟವನ್ನು ಮಾಡಿದ್ದು ನಾವೆಲ್ಲ ಸ್ಮರಿಸ್ಕೊಳ್ಬೇಕು. ಈ ಪುಣ್ಯ ದಿನ ಇಂಥ ನೂರಾರು ಶಿವಾಜಿಗಳು ಈ ಹುಟ್ಲಿ ಅಂತೇಳಿ ನಾನು ಭಗವಂತನಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಮುನ್ನೂರ ತೊಂಬತ್ತೇಳನೇ ಜಯಂತಿನ ಈ ದಿನ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಸ್ಮಾರಕ ಸದಾಶಿವನಗರದಲ್ಲಿ ಈ ದಿನ ಆಯೋಜಿಸಿದ್ದೇವೆ. ವಿಶೇಷವಾಗಿ ಮಂಜುನಾಥ ಭಾರತಿ ಸ್ವಾಮೀಜಿಯವರ ಆಶೀರ್ವಚನಗಳೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ. ಪಿ ಜಿ ಆರ್ ಸಿಂಧ್ಯಾ ಸಾಹೇಬರು, ನಮ್ಮ ಸಮಾಜದ ಹಿರಿಯ ಮುಖಂಡರು, ಮಾಜಿ ಸಚಿವರು ಹಾಗೂ ಮಾಜಿ ಸಚಿವರಾದ ಸುರೇಶ್ ಕುಮಾರ್ ಸರ್ ಹಾಗೂ ಶಾಸಕರಾದ ಸ್ಥಳೀಯ ಶಾಸಕರಾದ ಅಶ್ವಥ್ ನಾರಾಯಣ್ ಸರ್, ಸುರೇಶ್ ಕುಮಾರ್ ಸರ್, ಶ್ರೀನಿವಾಸ್ ಮಾನೆ ಹಲವು ಹತ್ತು ಗಣ್ಯರಿಂದ ಈ ಕಾರ್ಯಕ್ರಮ ಸುಲಲಿತ ನಡೀತು. ವಿಶೇಷವಾಗಿ ನಮ್ಮ ಸರ್ಕಾರದ ವತಿಯಿಂದ ಡಿ ಸಿ ಎಂ ಆದ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದು ಶಿವಾಜಿ ಮಹಾರಾಜನಿಗೆ ಹಾರ ಹಾಕುವ ಮೂಲಕ ಗೌರವ ಸಲ್ಲಿಸಿದ್ದಾರೆ. ಇದೆಲ್ಲ ಕಾರ್ಯಕ್ರಮವನ್ನು ಒಗ್ಗೂಡಿಸಿ ಜೊತೆಗೆ ನೇತೃತ್ವ ವಹಿಸಿರ್ತಕ್ಕಂಥ ಪಿ ಜಿ ಆರ್ ಸಿಂಧ್ಯಾ ಅವರಿಗೆ ವಿಶೇಷವಾದ ಧನ್ಯವಾದ ಹೇಳ್ತೀನಿ. ದೇಶದಾದ್ಯಂತ ವಿಶೇಷವಾಗಿ ಶಿವಾಜಿ ಮಹಾರಾಜರನ್ನ ಹಿಂದೂ ರಾಷ್ಟ್ರ ಸಂಸ್ಥಾಪಕ ಅಂತ ಕರೆದು ಅದನ್ನು ಜನ್ಮದಿನಾಚರಣೆ ಆಯೋಜಿ ಆಯೋಜಿಸ್ತೀವಿ. ಆದರೆ ಈ ದಿನ ಇಲ್ಲಿ ವಿಶೇಷವಾಗಿ ಕರ್ನಾಟಕದಾದ್ಯಂತ ಹಾಗೂ ಬೇರೆ ಬೇರೆ ದೇಶದಿಂದ ಯಾರು ಇಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಶಿವಾಜಿ ಮಹಾರಾಜನ್ನ ಗೌರವಿಸೋದಕ್ಕೆ ಇಲ್ಲಿ ಸೇರಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
ಈ ಜಗತ್ತಿನ ಮೇಲೆ ಅಧರ್ಮ ಅನ್ನುವಂಥಕ್ಕದ್ದು ಬಹಳಷ್ಟು ಬೆಳೀತದ. ಆವಾಗ ನಾನೇ ಒಂದು ಮಹಾಪುರುಷರ ರೂಪದಲ್ಲಿ, ಸಾಧು ಸಂತರ ರೂಪದಲ್ಲಿ ಜನ್ಮವನ್ನು ತಾಳ್ತೇನೆ ಅಂತ ಹೇಳ್ತಾನೆ. ಅದೇ ಒಂದು ಸಿದ್ಧಾಂತವನ್ನು ನಾವು ನೋಡಿದರೆ ಖಂಡಿತವಾಗಿ ಸಾಕ್ಷಾತ್ ಶಿವಾನೇ ಛತ್ರಪತಿ ಶಿವಾಜಿ ಮಹಾರಾಜರ ರೂಪದಲ್ಲಿ ಬಂದು ನಮ್ಮ ಮಾಣೆ ಸಾಹೇಬರು ಹೇಳಿದ ಹಾಗೆ ಅಧರ್ಮದ ಖಂಡನೆ ಸಲುವಾಗಿ ಅಥವಾ ಧರ್ಮದ ಏಳಿಗೆ ಸಲುವಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ನಮ್ಮ ಭರತ ಖಂಡಕ್ಕೆ, ಭರತ ಭೂಮಿಗೆ ಅವತಾರವನ್ನು ತಾಳಿದ ದಿನ ಇವತ್ತಿನ ಪವಿತ್ರವಾಗಿರುವಂಥ ದಿನ. ಸುಮಾರು ಹದಿನಾರುನೂರ ಮೂವತ್ತು ಇಸ್ವಿಯಲ್ಲಿ ಹುಟ್ಟಿದವರು ಈಗ ಸುಮಾರು ಮುನ್ನೂರ ತೊಂಬತ್ತೇಳು ವರ್ಷ ಆದ್ರೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಇಡೀ ವಿಶ್ವವನ್ನೇ ಆರಾಧಿಸ್ತಾ ಇದೆ. ಏಕೆ ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಯೊಂದು ಕ್ಷಣವೂ ಕೂಡ ಭಾರತಕ್ಕಾಗಿ, ಭಾರತದ ಎಲ್ಲ ಸಮುದಾಯಗೋಸ್ಕರವಾಗಿ, ರೈತರಿಗೋಸ್ಕರವಾಗಿ, ಧರ್ಮದಗೋಸ್ಕರವಾಗಿ ತಮ್ಮ ಐವತ್ತು ವರ್ಷದ ಪ್ರತಿಯೊಂದು ಕ್ಷಣವೂ ಕೂಡ ಆಯಂ ನಿಜ ಪರೋಮೇತಿ ಗಣನಾಂ ಲಘುಚೇತಸಃ ಉದಾರ ಚರಿತಾನಾಂ ತು ವಸುದೈವ ಕುಟುಂ ಕುಟುಂಬಕ ಮಂದ ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜರು ವಸುದೈವ ಕುಟುಂಬಕ್ಕ ಆಗಿದ್ರು. ಹಾಗಾಗಿ ಇವತ್ತಿನ ಪುಣ್ಯಮಯ ದಿನ, ಇವತ್ತು ಅವರು ಅವತಾರವನ್ನು ತಾಳಿರುವಂಥ ದಿನ. ಇಡೀ ವಿಶ್ವವೇ, ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಛತ್ರಪತಿ ಶಿವಾಜಿ ಮಹಾರಾಜರ ಈ ದಿನವನ್ನು ಆಚರಿಸ್ತಾ ಇದೆ. ಹಾಗಾಗಿ ನಮ್ಮ ಕೆ ಎಂ ಡಬ್ಲ್ಯೂ ವತಿಯಿಂದ ಇವತ್ತು ವಿಶೇಷವಾಗಿ ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ದಿನೋತ್ಸವವನ್ನು ಆಚರಿಸ್ತಾ ಇದೆ.